ಸಾಕು, ನೀವು ಎಷ್ಟು ದಿವಸ ಅಂತ ನೊಂದು ನೊಂದು ಆ ಟೈಮಲ್ಲಿ ಏನ್ಕೋ ಆಸೆ ಬಿದ್ದು ಇಲ್ಲ ಯಾವ ಬ್ಲ್ಯಾಕ್ ಮೇಲ್ಗೋಸ್ಕರ ಭಯ ಬೀಳಬೇಡಿ. ನಾವಿದ್ದೀರಿ, ವಾರಕ್ಕೊಂದು ಮೀಟಿಂಗ್ ನಡೀತಾ ಐತೆ. ನಮ್ಮನ್ನು ನಮ್ಮ ಲೀಡ್ರುಗಳಿಗೆಲ್ಲ ನಮ್ಮ ತುಂಬ ಧೈರ್ಯ ತುಂಬಿದ್ದಾರೆ. ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಅದೆಲ್ಲ ಅವ್ರದ್ದು ಸ್ಟಂಟ್ಗಳು, ಅದೆಲ್ಲ ಸುಮ್ಮನೆ ಟಸ್ಸು ಪುಸ್ಸುನಿಗೆಲ್ಲ ಭಯ ಬೀಳ್ಬೇಡಿ ನೀವು. ಯಾರೇನು ತಪ್ಪು ಮಾಡಿಲ್ಲ ಇಲ್ಲಿ. ಮನೇಲಿ ಕೂತಿರೋರ್ಗೆಲ್ಲ ಕೇಸ್ ಹಾಕೋದು, ಎತ್ ಕಟ್ಟೋದು, ಅಕ್ಕಪಕ್ಕದವ್ರು ಕಟ್ಟೋದು, ಇದು ಯಾವುದೋ ಒಂದು ಇವ್ರ ಮೇಲೆ ಹಾಕಿದ್ರಲ್ಲ, ಇವ್ರ ಮೇಲೆ ನಮ್ಮ ಗೋಪಾಲಕೃಷ್ಣ ಮೇಲೆ ಒಂದು ಡಮ್ಮಿ ಕೇಸು, ಲಾವಣ್ಯ ಮೇಲೆ ಒಂದು ಡಮ್ಮಿ ಕೇಸು, ಇಲ್ಲಿ ಅವ್ರ ನಿನ್ನ ಮೇಲೆ ಒಂದು ಡಮ್ಮಿ ಕೇಸು, ಇಲ್ಲಿ ಓಲ್ಟನ್ ಅವ್ರ ಹೆಸರು ಬೇಡ, ಪಾಪ ಅವ್ರ ಬೈದಿಂದ ಅವ್ರ ಜೊತೆಲಿದ್ದಾರೆ. ಅವರೆಲ್ಲ ಈ ಪಕ್ಷದಲ್ಲಿ ಸ್ಟ್ರಾಂಗ್ ಆಗಿ ಇದ್ದವರು. ಎಲ್ಲ ಡಮ್ಮಿ ಕೇಸ್ಗಳು. ಆ ಅಧಿಕಾರಿಗಳು ಅಡ್ಜಸ್ಟ್ ಮಾಡ್ಕೊಳೋದು, ಡಮ್ಮಿ ಕೇಸ್ ಹಾಕೋದು. ನೋಡೋಣಪ್ಪ, ಇನ್ನು ಎಷ್ಟು ದಿವಸ ಮಾಡ್ತೀನಿ ನೀನು ನೋಡೋಣ. ನಾವೆಲ್ಲ ಒಂದಾಗಿದ್ದೀನಿ. ಇವಾಗ ಇವಾಗ ಯಾರೇ ಕ್ಯಾಂಡಿಡೇಟ್ ಆದ್ರೂ, ಈಗ ಬೆಳಗ್ಗೆ ನಾನು ಗೋಪಾಲಕೃಷ್ಣ ಮಾತಾಡ್ತಾ ಇದ್ದೆ, ನಾನು ನಾನು ಇನ್ಚಾರ್ಜ್ ತೊಗೊತೀನಿ, ನನ್ನ ಜವಾಬ್ದಾರಿ ಅದು. ಹೆಂಗೆ ಚನ್ನಪಟ್ಟಣದಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ಇನ್ಚಾರ್ಜ್ ತೊಗೊಂಡ್ರು ಯೋಗೇಶ್ ಅವ್ರು ಗೆಲ್ಸ್ಕೊಂಬರಕ್ಕೆ, ಹಂಗೆ ನಾನು ಇನ್ಚಾರ್ಜ್ ತೊಗೊಂಬರ್ತೀನಿ. ನೋಡೇ ಬಿಡ ನೀನಾ ನಾನಾ ನೋಡೋಣ, ಹೇಳು ಕೇಳು ಅಂತ ಹೇಳ್ತೀನಿ, ನೋಡೋಣ. ಆಮೇಲೆ ದೇವರಿದ್ದಾನೆ. ಸಾಕು, ನಿಂದು ಸುಸ್ತಾಮ್ ಸೇಸ್ತಾಮೆಲ್ಲ ಆಗೋಯ್ತು. ಈಗ ಬಂದಿರೋದೆಲ್ಲ ಸರಿಯಾಗಿ ಕೂತಿದ್ದಾರೆ ನಿನಗೆ. ಸಿದ್ದರಾಮಣ್ಣು, ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಈಗಲೂ ಸರ್ಕಸ್ ಬೇಜಾರು ನಡೀತಾ ಇತ್ತು ನಿಂದು. ಬಟ್ ನಡೆ ತಡೆ ಅಂಥದ್ದು ಕೆಲಸ ನಾವೆಲ್ಲ ಮಾಡ್ತೀವಿ. ಸಖತ್ ಸರ್ಕಸ್ ಮಾಡ್ತೀನಿ ನೀನು. ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡು, ಮನೆ ಒಳಗಡೆ ಮಾಡು. ಆ ನೋವು ನಮಗೆ ಇವ್ರಿಗೆ ಗೊತ್ತಿದೆ. ಫ್ಯಾಮಿಲಿ ಪಾಲಿಟಿಕ್ಸ್ ತಗೊಂಬಂದು ಬೀದಿಗೆ ಬಿಡಬಾರ್ದು, ಅದನ್ನ ತಗೊಂಬಂದು ಇಕ್ತಾರೆ ಅವರು. ನನಗೂ ಇದೆ, ಇವ್ರಿಗೂ ಎಲ್ಲರಿಗೂ ಕುಟುಂಬ ಇದೆ. ಫ್ಯಾಮಿಲಿ ಯೂಸ್ ಮಾಡ್ಕೊಂಡು ಫಿನಿಶ್ ಮಾಡಕ್ಕೆ ನೋಡ್ತಾರೆ. ನನಗೂ ನಮ್ಮ ನಮ್ಮ ಚೀಫ್ ಮಿನಿಸ್ಟ್ರೇ, ನಿನ್ನ ಚೀಫ್ ಮಿನಿಸ್ಟ್ರ್ ಅಲ್ಲ ಅವರು, ನನ್ನ ಚೀಫ್ ಮಿನಿಸ್ಟ್ರು, ನಮ್ಮ ಚೀಫ್ ಮಿನಿಸ್ಟ್ರುಗಳು. ಫಸ್ಟ್ ಅದು ತಿಳ್ಕೊ. ಪಕ್ಷಕ್ಕೆ ನೀನು ಇವತ್ತು ಏನೋ ಮಾಡಿಲ್ಲ, ಬಂದು ಸೇರ್ಕೊಂಡಾಗ ಸೇರ್ಕೊಂಬಿಡು. ತುಂಬ ಒಲವು ತೋರಿಸ್ತಾ ಇದ್ದಾರೆ ಅವರು, ಹೇಳೋಕ್ಕಾಗಲ್ಲ, ಬಂದರು ಬಂದ್ಬಿಡ್ಬೋದು. ಬಂದರೆ ಸೇರ್ಸ್ಕೊಂಬಿಡೋಣ, ಅದೇನಿಲ್ಲ. ನಾವೆಲ್ಲ ನಾನು ಈಗಲೇ ಹೇಳ್ತಾ ಇದ್ದೀನಿ, ಬ ಅಕ್ಕಿ ಅಪ್ಪ ಅಕಸ್ಮಾತ್ ಬಂದ್ಬಿಟ್ರೆ ತುಂಬ ಫೇವರ್ ತೋರಿಸ್ತಾ ಇದ್ದಾರೆ, ಬಂದರೆ ಸೇರಿಸ್ಕೊಳೋಣ. ನಾವಂತಲ್ಲಿ ಬರಲ್ಲ. ಗೋಪಾಲಕೃಷ್ಣ ಅವ್ರಿಗೆ ಏನೋ ಇಂಟ್ರೆಸ್ಟ್ ಇದ್ದರೆ ಬಿ ಜೆ ಪಿಗೆ ಹೋಗೋಕೆ ಕೇಳ್ತೀನಿ. ಅವ್ರ ಈ ಕಡೆ ಬಂದಮೇಲೆ ಒಂದು ಖಾಲಿ ಆಗುತ್ತಲ್ಲ ಸರ್. ನಾನು ತುಂಬ ಲವ್ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಅಧಿಕಾರಿಗಳ ಹತ್ರ ಹೇಳ್ತಾ ಇರೋದು, ನಮ್ಮ ಲೀಡರ್ಗಳ ಹತ್ರ ಮಾತಾಡ್ತಾ ಇರೋದು. ಇನ್ನು ನಾಲ್ಕೈದು ದಿವಸದಲ್ಲಿ ನೋಡೋಣ, ನಾವೆಲ್ಲ ಇಳಿಯೋಂಥ ಕಾ ಸಂದರ್ಭ ಬಂದರೂ ಬರ್ತದೆ. ಯಾಕೆ ಏನಂತ ನಾನು ಇದೆಲ್ಲ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ, ನೋಡೋಣ. ಸೊ ಇಲ್ಲಿ ಬಂದಿರೋ ಸೇರ್ಪಡೆಗೆ ಮಾಡಿ, ನಿಮ್ಮಿಂದ ನಿಮ್ಮ ಬೆನ್ನಿಂದ ನಾವೆಲ್ಲ ಇದ್ದೀರಿ. ನಮ್ಮದೊಂದು ಕುಟುಂಬ, ಅದೆಲ್ಲ ನಾವು ಕರೆಕ್ಟಾಗಿ ಇದ್ದೀರಿ. ನಾವಿಲ್ಲ, ನೀವೆಲ್ಲ ಚೆನ್ನಾಗಿದ್ದೀರ. ಯಾರು ಅಲ್ಲಿ ಎತ್ಕಟ್ಬಿಟ್ಟು ಅಡುಗೆ ಚೆನ್ನಾಗಿರ್ತದೆ, ಅಲ್ಲಿಂದ ಯಾವನೋ ಬಂದು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ. ಅಂಥವ್ರು ಅಲ್ಲಲ್ಲಿ ಕೊಂಡವ್ರೆ.
ಅವ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ. ಇವಾಗ ಅವ್ರನ್ನ ಕಳಿಸ್ಬೇಕು ಅಂದರೆ ನೀವು ಇಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ ಇವಾಗ ನಿಮಗೂ ಅಟ್ಟೂರು ಅಂದರೆ ಈಗ ಮೊದಲು ಮೂರಿತ್ತು, ಈಗ ಮೂರು ಆಗ್ಬೋದು ನಾಲ್ಕು ಆಗ್ಬೋದು ನೋಡೋಣ. ಏಳು ವಾರ್ಡಲ್ಲಿ ಯಾವುದಾಗುತ್ತೆ, ಅಟ್ಟೂರು ಅಟ್ಟೂರು ವಾರ್ಡ್ ಅಂತಾನೆ ಈಗ ಸದ್ಯಕ್ಕೆ ಆಗಿದೆ ಅಲ್ವಾ? ಅದಕ್ಕೆ ಯಾರೇ ನಿಂತ್ರು ಅಸ್ಮತ್ ಬೇರೆ ಇಲ್ಲ, ಸದಾಮ್ ಬೇರೆ ಇಲ್ಲ. ಏನಪ್ಪ, ಎಲೆಕ್ಷನ್ ಟೈಮಲ್ಲೂ ಒಂದೇ. ಇವಾಗ ಹೆಂಗೆ ಇವಾಗ ಇಷ್ಟು ದಿವಸದಿಂದ ಬರ್ತಾ ಇದ್ದೀರಾ, ಎಲೆಕ್ಷನ್ ಟೈಮಲ್ಲಿ ಹಂಗೆ ಇರಬೇಕು, ರಿಸಲ್ಟ್ ಆಗೋದು ಒಂದೇ ಇರಬೇಕು. ನೀವು ಬಂದರೆ ಆಮೇಲೆ ನಮ್ಮ ಲೀಡರ್ಗಳು ಹೈಕಮಾಂಡ್ಗೆ ಹೇಳ್ಬಿಟ್ಟು ಸಾಕಷ್ಟು ನಾಮಿನೇಷನ್ ಬರ್ತದೆ, ನಾಮಿನೇಟೆಡ್ ಕಾರ್ಪೊರೇಟರ್ಗಳು ಬರ್ತದೆ. ಸೊ ಯಾರು ಸ್ವಲ್ಪ ಇದು ಇದ್ರ ಬಗ್ಗೆ ರಾಜಕೀಯ ಬಗ್ಗೆ ತುಂಬ ಗ್ರೌಂಡ್ ವರ್ಕ್ ಮಾಡಿದ್ದಾರೆ, ಅವ್ರ ಹಿಂದೆ ನಿಲ್ಲೋಣ. ಎಲ್ಲ ಥರ ಶಕ್ತಿ ಇರಬೇಕು. ನಾನು ನಿಮ್ಮನ್ನ ಇದು ಮಾಡ್ತಾ ಇದ್ದೀನಿ ಆಗಲ್ಲ ಅಂತಿಲ್ಲ, ಎಲ್ಲ ಥರ ಶಕ್ತಿ ಇರಬೇಕು. ಇವತ್ತು ಮಹಾತ್ಮ ಗಾಂಧಿಯವರು ಅಂಬೇಡ್ಕರ್ ಜಿ ಅವ್ರು ನಿಂತ್ರೂ ಸ್ವಲ್ಪ ಜನ ಹೆಂಗೆ ಏನು ಅಂತ ನೋಡೋಂಥ ಕಾಲ ಬಂದ್ಬಿಟ್ಟಿದೆ ಇವತ್ತು. ಅದನ್ನ ಅರ್ಥ ಮಾಡಿಕೊಂಡು ನಾವು ಯಾರು ನಿಲ್ಲಿಸಿದ್ರು ಅವ್ರ ಹಿಂದೆ ನಿಲ್ತೀರಾ ಅಂತೇಳಿ, ಯಾಕಂದ್ರೆ ನಾವು ಜವಾಬ್ದಾರಿ ತೊಗೊಂಡು ಇವರೆಲ್ಲರೂ ಜವಾಬ್ದಾರಿ ತಗೊಂಡು ಸುಮ್ಮನೆ ಮಾತಾಡಿ ಮಾತಾಡಿ ಸಾಕಾಗಿದೆ. ಚೇಂಜಸ್ ಮಾಡ್ಬೇಕಂತ ತಗೊಂಡು ನಮ್ಮನ್ನು ಪ ಹೈಕಮಾಂಡ್ ತಗೊಂಡು ರುಬ್ಬುತ್ತಾ ಇದ್ದಾರೆ. ಸಾಕಷ್ಟು ಜನ ಬಿ ಜೆ ಪಿಯಲ್ಲಿ ನೊಂದಿದ್ದಾರೆ. ಈ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಕೆಲವರು ಬರ್ತಾರೆ ಇಲ್ಲಿ, ಕೆಲವ್ರು ಬರ್ದಿರ ಮನೇಲೆ ಕೂತ್ಕೊಂಡು ನಾ ಸರ್ ಹೆಂಗನ ಮಾಡಿ ನಿಮ್ಮ ನಿಮ್ಮ ಪಕ್ಷನ ತಗೊಂಬನ್ನಿ ಅಂತ ಇದ್ದಾರೆ. ಸೊ ನಿಮ್ಮ ಪಕ್ಷನ ಬಿ ಜೆ ಪಿ ಅವ್ರು ಹೇಳ್ಬೇಕಾದ್ರೆ ತಗೊಂಬ ಅಂತೇಳಿ ಅವ್ರ ಹೆಸರುಗಳು ಹೇಳೋದು ಬೇಡ, ಆಮೇಲೆ ಅವ್ರು ತೊಂದರೆ ಆಗೋದು ಬೇಡ. ಅಂಥವ್ರಿಗೆ ನಾವು ಬಂದೋಗೆ ನಿಮ್ಗೆ ಆಶೀರ್ವಾದ ಅಲ್ಲಿಂದನೂ ಇದೆ. ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ಓಟ್ ನನಗೆ ಬರಬೇಕು ಅಂದರೆ ಎಲ್ಲೋ ಇದೆ ಇಲ್ಲ, ನಮ್ಗೇನು ಬೇಸಿಲ್ದಂದು ಏನಿಲ್ಲ. ಇನ್ನೊಂದು ಇಪ್ಪತ್ತೈದು ಸಾವಿರ ಬಂದಿದ್ರೆ ಅವರು ಮನೆಗೆ ಹೋಗ್ಬಿಟ್ರು ಅವರು. ಏನೋ ಅದೇನೋ ಆಯ್ತು ಅದು ಹಿಂದಿನ ಮಾತಾಡೋದು ಬೇಡ. ಸೊ ನಿಮ್ಮ ಜೊತೇಲಿ ಇದ್ದೀರಿ, ನಿಮ್ಗೆ ಏನು ಬೇಕಪ್ಪ, ನೀನು ನೀನು ಸಂಘಟನೆ ಮಾಡ್ತೀಯ, ನೀನು ಸ್ಟ್ಯಾಂಡರ್ಡಾಗಿ ಬಾ. ಎಲ್ಲ ಲೀಡ್ರುಗಳು ಒಂದೇ ಇಲ್ಲಿ ಏನಪ್ಪ, ಕಣ್ಣು ಎರಡು ಒಂದೇ ಥರ ಬರ್ತದೆ. ಕಣ್ಣು ನಮ್ಗೆ ನಮ್ಗೆ ಏನೋ ಸರಿ ಇಲ್ಲ ಅಂದ್ರೆ ರೆಡಿ ಮಾಡಿಸ್ಕೊತೀರಿ. ಎಲ್ಲಾರನ್ನೂ ಒಂದೇ ಥರ ನೋಡು, ಇಲ್ಲೇನು ಗುಂಪುಗಾರಿಕೆ ಬೇಡ. ನಿಮ್ಮಲ್ಲಿ ಬೆಟ್ಟಳ್ಳಿ ಫಸ್ಟ್ ರೆಡಿ ಮಾಡ್ಕೊ. ಒಂದೊಂದು ಬೂತಲ್ಲಿ ಹತ್ತತ್ತು ಜನ ಮಾಡಿದ್ರೆ, ಒಂದೊಂದು ಬೂತಲ್ಲಿ ಹತ್ತತ್ತು ಜನ ಮಾಡಿ ನಾವು ಫೋನ್ ಮಾಡಿದಾಗೆ ನಮ್ಮಲ್ಲಿ ಹೈಕಮಾಂಡಲ್ಲಿ ಅದೇ ಆಗಿರೋದು. ಫೋನ್ ಮಾಡಿ ಕೇಳಿದಾಗೆ ನೀನು ಯಾರಪ್ಪ ಅಂತ ಕೇಳೋದಲ್ಲ. ಅದು ನಾನು ಫೇಸ್ ಮಾಡಿದ್ದೀನಿ, ಅದಾಗೋದು ಬೇಡ, ಅದು ಆಮೇಲೆ ಮಾತಾಡ್ತೀನಿ. ಸಂಘಟನೆ ಇದ್ರೊಳಗೆ ನಾವು ಈಗ ರೋಡ್ ರೋಡು ಬೀದಿ ಬೀದಿ ಇಳಿತೀರಿ, ಇಳಿತಾರೆ ಎಲ್ಲರನ್ನು ಇಳಿಬೇಕು. ಅದು ಡಿ ಕೆ ಶಿವಕುಮಾರ್ ಅವರನ್ನೇ ಆದೇಶ ಮಾಡಿದ್ದಾರೆ, ಸಿದ್ದರಾಮಯ್ಯ ಹೇಳಿದ್ದಾರೆ. ಸೊ ನಾವು ಇಳಿತೀರಿ, ನಮ್ಮ ಜೊತೆಲಿ ಇವಾಗ ಏನೇನು ಮಾಡಬೇಕು ಅದಕ್ಕೆ ಮಾಡೋಣ. ದೇವರಿದ್ದಾನೆ, ಆಶೀರ್ವಾದ ಮಾಡ್ತಾನೆ. ಅಕಸ್ಮಾತ್ ಲಾಸ್ಟಲ್ಲಿ ಯಾರೋ ನಾವು ಬೇರೆ ಪಕ್ಷದಿಂದ ಬಂದ್ರೂ ಈಗಲೇ ಹೇಳಿದ್ದೀನಿ, ಬಿಟ್ಕೊಡ್ಬೇಕಾದ ಸಂದರ್ಭ ಹೈಕಮಾಂಡಿಂದ ಬಂದರೆ, ಫ್ಯಾಮಿಲಿಯಿಂದ ಬಂದರೆ ಅಲ್ಲ, ಹೈಕಮಾಂಡಿಂದ ಬಂದರೆ ಅದು ನಾಳೆ ಇವ್ರು ಹೇಳ್ಬೋದು, ಇಲ್ಲ ಇವ್ರು ಹೇಳ್ಬೋದು, ಇಲ್ಲ ಅವ್ರು ಹೇಳ್ಬೋದು, ಹಿಂಗೈತೆ ಪರಿಸ್ಥಿತಿ. ಹೌದು, ನಮಗಿಂದ ಇವರೆಲ್ಲ ಬಂದು ಸೇರಿಸ್ಕೊಂಡ್ರೆ ನಮ್ಮ ಪಕ್ಷಕ್ಕೆ ಶಕ್ತಿ ಬರ್ತದೆ ಅಂದರೆ ದಯವಿಟ್ಟು ಎಲ್ಲ ಒಂದಾಗೋಣ. ಮೀಡಿಯಾ ಮುಂದೆನೇ ಹೇಳ್ತೀನಿ, ಅದು ನಾವು ಮಾತಾಡ್ಕೊಂಡಿದ್ದೀರಿ, ನಾವು ಏನು ಮಾಡ್ಬೇಕು ಏನು ಬೇಕಂತ.
ಇಷ್ಟು ಹೇಳ್ತಾ ನಿಮ್ಗೆ ಏನ ಇದ್ರೆ ಹೇಳಿ, ಇದೆಲ್ಲ ಆದ್ಮೇಲೆ ನಾವು ಕೂತ್ಕೊಳ್ಳೋಣ. ಇವಾಗ ಮತ್ತೊಂದ್ಸಲಿ ಆ ಬೂತದೆಲ್ಲ ನಾನು ಇಲ್ಲಿ ಕೂತ್ಕೊಂಡು ಹೇಳ್ತೀನಿ. ಈಗ ಬರೀ ಬೆಟ್ಟಳ್ಳಿಗೆ ಸಂಬಂಧಪಟ್ಟಂತೆ ಸೇರ್ಪಡೆ ಕಾರ್ಯಕ್ರಮಕ್ಕೆ ಎಷ್ಟು ಮಾತಾಡಬೇಕು, ಸ್ವಲ್ಪ ಬಿಟ್ಟು ಮಾತಾಡಿರ್ಬೋದು, ಅದ್ರಲ್ಲಿ ಸ್ವಲ್ಪ ಪಾಯಿಂಟ್ ನಮ್ಮಲ್ಲೂ ಹೋಗ್ಲಿ ಅಲ್ಲೂ ಹೋಗ್ಲಿ ಅಂತ ಹೇಳ್ತಾ ಇದ್ದೀನಿ. ಆಯ್ತಾ? ಈಗ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಇದೆಲ್ಲ ಆದ್ಮೇಲೆ ನಿಮ್ದೇನ ಇದ್ರೆ ಹೇಳಿ, ಮಾತಾಡ್ಕೊಂಡು ಕೂತ್ಕೊಂಡು ಡಿಸ್ಕಸ್ ಮಾಡೋಣ.